ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು bike ಮತ್ತು ಸ್ಕೂಟರ್ ಖರೀದಿ ಮಾಡುವ ಕನಸು ಹೊಂದಿರುತ್ತಾರೆ. ಆದರೆ ಇದರ ಬೆಲೆ ಹೆಚ್ಚಿಗೆ ಇರುವ ಕಾರಣ bike ಖರೀದಿ ಮಾಡದೆ ಸರ್ಕಾರಿ ಬಸ್ಗಳಲ್ಲಿ ಅಥವಾ ಅರೆ ಸರ್ಕಾರಿ ಬಸ್ಸುಗಳು ಸೇರಿದಂತೆ ಇನ್ನಿತರ ವಾಹನಗಳಲ್ಲಿ ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ಆದರೆ ಈ ವ್ಯವಸ್ಥೆಯು ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ ಮಾತ್ರ ಇರುತ್ತದೆ. ಆದರೆ ಇದು ಜನಸಾಮಾನ್ಯರಿಗೆ ಅಷ್ಟೊಂದು ಅನುಕೂಲ ಮಾಡಿಕೊಡುವುದಿಲ್ಲ. ಬೈಕ್ನ ಅವಶ್ಯಕತೆ ತುಂಬ ಇರುತ್ತೆ, ಏಕೆಂದರೆ ತಾವು ತಮ್ಮ ಸ್ವಂತ ಕೆಲಸಕ್ಕೆ ಹೋಗಲು ಅಥವಾ ಮದುವೆಯಾದ ದಂಪತಿಗಳು bike ಮೇಲೆ ಓಡಾಡುವ ಕ್ರೇಜ್ ಇರುತ್ತದೆ. ಇಂತಹ ಕುಟುಂಬಗಳಿಗಾಗಿ ಇದೀಗ ಮುಖೇಶ್ ಅಂಬಾನಿಯವರು jio ಎಲೆಕ್ಟ್ರಿಕ್ ಸ್ಕೂಟಿಯನ್ನು ಬಿಡುಗಡೆ ಮಾಡಲಿದ್ದಾರೆ. ಇದು ಅತಿ ಕಡಿಮೆ ಬೆಲೆಗೆ ಇದ್ದು ಗ್ರಾಹಕರು ಇದನ್ನು ಆರಾಮವಾಗಿ ಖರೀದಿ ಮಾಡಿ ತಮ್ಮ ದಿನನಿತ್ಯದ ಕೆಲಸಗಳಿಗೆ ಬಳಕೆ ಮಾಡಬಹುದು. ಹಾಗಾದರೆ ಇದರ ಬೆಲೆ ಎಷ್ಟಿದೆ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಭಾರತದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಮಾರಾಟದಲ್ಲಿ ಕಂಪನಿಗಳ ನಡುವೆ ತೀವ್ರ ಸ್ಪರ್ಧೆಯ ಮಧ್ಯೆ ಮುಖೇಶ್ ಅಂಬಾನಿ ಬಡತನದ jio ಎಲೆಕ್ಟ್ರಿಕ್ ಸ್ಕೂಟಿಯನ್ನು 14,999 ರೂಪಾಯಿಗೆ ಬಿಡುಗಡೆ ಮಾಡಲು ಸಜ್ಜಾಗಿದೆ. jio ಇತ್ತೀಚೆಗೆ ತನ್ನ ಹೊಸ electric scooter ಬಿಡುಗಡೆ ಮಾಡಿದ್ದು, ಇದು ಭಾರತೀಯ ಮಾರುಕಟ್ಟೆಯಲ್ಲಿ ಕ್ರಾಂತಿಯನ್ನುಂಟು ಮಾಡಲು ಸಜ್ಜಾಗಿದೆ. ಈ ಸ್ಕೂಟಿಯ ಬೆಲೆ, ವೈಶಿಷ್ಟ್ಯಗಳು ಮತ್ತು ಆನ್ಲೈನ್ ಬುಕಿಂಗ್ ಪ್ರಕ್ರಿಯೆ ಸೇರಿದಂತೆ ಸಾಕಷ್ಟು ಮಾಹಿತಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗುತ್ತಿವೆ. ಸ್ಕೂಟರ್ ಆರ್ಥಿಕವಾಗಿ ಮಾತ್ರವಲ್ಲದೆ ಆಧುನಿಕ ತಂತ್ರಜ್ಞಾನವನ್ನು ಬಳಸುತ್ತದೆ. ಪರಿಮಿತಿ: jio electric scooter ಹಲವಾರು ಆಕರ್ಷಕ ವೈಶಿಷ್ಟ್ಯಗಳನ್ನು ಹೊಂದಿದೆ. ಇದು ಶಕ್ತಿಯುತ ಎಲೆಕ್ಟ್ರಿಕ್ ಮೋಟಾರ್ ಹೊಂದಿದ್ದು ಹೆಚ್ಚಿನ ವೇಗದಲ್ಲಿ ಚಾಲನೆ ಮಾಡಲು ಸಹಾಯ ಮಾಡುತ್ತದೆ. ಇದಲ್ಲದೆ scooty ಲಿಥಿಯಂ ಅಯಾನ್ ಬ್ಯಾಟರಿಯನ್ನು ಸಹ ಹೊಂದಿದೆ. ಇದು ಒಂದು ಬಾರಿ ಚಾರ್ಜ್ ಮಾಡಿದರೆ 75ರಿಂದ 100 ಕಿಲೋಮೀಟರ್ ವ್ಯಾಪ್ತಿಯನ್ನು ನೀಡುತ್ತದೆ. ಈ ಸ್ಕೂಟರ್ ನಗರಗಳಲ್ಲಿ ದೈನಂದಿನ ಪ್ರಯಾಣಕ್ಕೆ ಸೂಕ್ತವಾಗಿದೆ. ಬೆಲೆ: jio ಎಲೆಕ್ಟ್ರಿಕ್ ಸ್ಕೂಟಿಯ ಬೆಲೆ 14,999 ರೂಪಾಯಿ ಮತ್ತು 17,000 ರೂಪಾಯಿ ನಡುವೆ ಇದೆ. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಇತರ ಎಲೆಕ್ಟ್ರಿಕ್ ಸ್ಕೂಟರ್ಗಳಿಗೆ ಹೋಲಿಸಿದರೆ ಬೆಲೆ ಸಾಕಷ್ಟು ಕಮ್ಮಿ ಇದೆ. ಈ ಕೈಗೆಟುಕುವ ಬೆಲೆಯಿಂದಾಗಿ ಈ ಸ್ಕೂಟರ್ ಯುವ ಗ್ರಾಹಕರಿಗೆ ಮತ್ತು ಮೊದಲ ಬಾರಿಗೆ ಸ್ಕೂಟರ್ ಖರೀದಿಸುವವರಿಗೆ ಉತ್ತಮ ಆಯ್ಕೆಯಾಗಿದೆ. ಆನ್ಲೈನ್ ಬುಕ್ಕಿಂಗ್: ಈ ಸ್ಕೂಟರ್ ಬುಕ್ ಮಾಡಲು ಆಸಕ್ತಿ ಹೊಂದಿರುವ ಗ್ರಾಹಕರು ಆನ್ಲೈನ್ನಲ್ಲಿ ನೋಂದಾಯಿಸಿಕೊಳ್ಳಬೇಕು. ನೋಂದಣಿ ಸಂಪೂರ್ಣ ಉಚಿತವಾಗಿದ್ದು ಅದಕ್ಕಾಗಿ ಯಾವುದೇ ಹೆಚ್ಚುವರಿ ಶುಲ್ಕಗಳನ್ನು ವಿಧಿಸಲಾಗುವುದಿಲ್ಲ. ಯಶಸ್ವಿ ನೋಂದಣಿಯ ನಂತರ ಗ್ರಾಹಕರಿಗೆ ನೋಂದಣಿ ಸಂಖ್ಯೆಯನ್ನು ನೀಡಲಾಗುತ್ತದೆ. ಅದನ್ನು ತಮ್ಮ ಸ್ಕೂಟಿಯನ್ನು ತೆಗೆದುಕೊಳ್ಳುವಾಗ ಹತ್ತಿರದ jio ಸ್ಟೋರ್ನಲ್ಲಿ ತೋರಿಸಬಹುದು. ಹಾಗಾದರೆ ಈ jio scooter ಯಾವಾಗ ಬಿಡುಗಡೆ ಮಾಡುತ್ತೆ? jio electric scooter 2025ರಲ್ಲಿ ಬಿಡುಗಡೆಯಾಗುವ ನಿರೀಕ್ಷೆ ಇದೆ. ಆದಾಗ್ಯೂ ಕಂಪನಿಯು ಅಧಿಕೃತ ದಿನಾಂಕವನ್ನು ಇನ್ನೂ ದೃಢಪಡಿಸಿಲ್ಲ. ಅಧಿಕೃತ ಮಾಹಿತಿ ಲಭ್ಯವಾದ ಕೂಡಲೇ ಗ್ರಾಹಕರಿಗೆ ಈ ಬಗ್ಗೆ ನವೀಕರಿಸಲಾಗುವುದು.